ನನಗೆ ಗೊತ್ತಿದ್ದಾಗೆ ನಾವೊಂದು 25 ವರ್ಷದ ನಂತರ ನಾವಿಲ್ಲಿ ಬರಲಿಕ್ಕೆ ಶುರು ಆದವು. ಅದರ ಮೊದಲು ನಮಗೆ ಇಲ್ಲಿ ಕಾನ ತರವಾಡು ಅನ್ನೋದು ನಮ್ಮ ಒಂದು ತರವಾಡು ಅಂತ ನಮಗೆ ಗೊತ್ತಿರಲಿಲ್ಲ. ಆಗ ನಾವು ಇಲ್ಲಿಗೆ ಬಂದು ಮತ್ತೆ ಅದರ ನಂತರದಲ್ಲಿ 2017ರಲ್ಲಿ ಈ ಒಂದು ದೈವಸ್ಥಾನ ಕುಟುಂಬದವರು ಮತ್ತು ಊರವರ ಒಂದು ಸಹಕಾರದಲ್ಲಿ 17ರಲ್ಲಿ ನಾವು ಮಲರಾಯ ಮತ್ತು ಧೂಮಾವತಿ ಒಂದು ದೈವಸ್ಥಾನ ಮತ್ತು ಎಲ್ಲ ಪರಿವಾರ ದೈವಗಳ ಕಟ್ಟೆಗಳನ್ನೆಲ್ಲ ಮಾಡಿದೆವು. ತಂತ್ರಿಗಳು ಶ್ರೀಕೃಷ್ಣ ಗುರೂಜಿ ಕುಕ್ಕಾಜೆ ಆಂಜನೇಯ ಕ್ಷೇತ್ರದ ಗುರೂಜಿಯವರ ಒಂದು ಮಾರ್ಗದರ್ಶನದಲ್ಲಿ ಇದೆಲ್ಲ ನಡೀತಾ ಇದೆ. ಮತ್ತು ಇದರಲ್ಲಿ ಎರಡು ದೈವಗಳು ಮಲರಾಯ ಮತ್ತು ಧೂಮಾವತಿ ಎರಡನ್ನು ಒಂದೇ ಇದರಲ್ಲಿ ಇಡಬಾರ್ದು ಅಂತೇಳಿ ಅಂತ ಪ್ರಶ್ನೆ ಚಿಂತನೆ ಮಾಡಿದಾಗ ನಾವು ಇದರ ಮೊದಲೇ ಮಾಡಬೇಕಿತ್ತು. ಸ್ವಲ್ಪ ನಮಗೆ ಅಂದರೆ ನಮ್ಮದೊಂದು ಚಿಕ್ಕ ಫ್ಯಾಮಿಲಿ, ಒಂದು 24 ಕುಟುಂಬಗಳು ಮಾತ್ರ ಇರುವುದು. ಮತ್ತು ಈಗ ಈ ಸಲ ನಮಗೆ ಅದಕ್ಕೆ ಒದಗಿ ಬಂದಿದೆ. ಹಾಗಾಗಿ ಮಲರಾಯಿ ದೈವದ ಒಂದು ಸ್ಥಾನವನ್ನು ಬೇರೆ ಈ ಸಲ ಮಾಡಿದ್ದೇವೆ. ಮತ್ತು ಗೊತ್ತಿದ್ದ ಹಾಗೆ ಇದು ಒಬ್ಬರಿಂದ ನಡೆಯುವಂಥ ಕೆಲಸಗಳಲ್ಲ, ಕುಟುಂಬದವರು ಮತ್ತು ಊರಿನವರದ್ದು ತುಂಬ ಸಹಕಾರ ಇದೆ. ಕೆಲವು ನಾವು ಅಂತ ಹೇಳಿದರೆ ನಮ್ಮ ಕುಟುಂಬದವರೆಲ್ಲ ಬೇರೆ ಪುತ್ತೂರು, ಮಂಗಳೂರು, ನೆಲ್ಲಿಕಟ್ಟೆ ಈ ಥರ ದೂರ ದೂರದಲ್ಲಿ ಇರುವುದು. ಇಲ್ಲಿ ಹತ್ತಿರದಲ್ಲಿ ಯಾವುದೇ ಒಂದು ಕೆಲಸ, ಈಗ ಚಪ್ಪರದ ಕೆಲಸಗಳು ಆಗಿರ್ಬೋದು ಅಥವಾ ಬೇರೆ ಎಲ್ಲ ಈ ಥರ ತಯಾರಿಗಳು, ಈ ಕೋಲ ನಡಿಬೇಕಾದ್ರೆ ತುಂಬ ತಯಾರಿಗಳು ನಡಿಬೇಕು. ಆ ತಯಾರಿ ನಡಿಬೇಕು ಅಂತ ಹೇಳಿದರೆ ಇಲ್ಲಿ ರಾತ್ರಿ ಬಂದು ಇಲ್ಲಿಯ ಸುತ್ತಮುತ್ತದ ಹುಡುಗರು ಎಲ್ಲರೂ ಸೇರಿಕೊಂಡು ಇಲ್ಲಿಯವರು ಇಲ್ಲಿ ಶ್ರಮದಾನವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಈ ಒಂದು ದೈವದ, ನಾನು ಕೇಳಿಕೊಂಡಾಗೆ ತುಂಬ ಒಂದು ಕಾರ್ಣಿಕದ ಒಂದು ದೈವ ಶ್ರೀ ಮಲರಾಯಿ ಮತ್ತು ಧೂಮಾವತಿ ಮತ್ತು ಪರಿವಾರ ದೈವಗಳು ತುಂಬ ಒಂದು ಕಾರ್ಣಿಕದ ದೈವಗಳು. ನಾವು ನಂಬಿದರೆ ನಮಗೆ ಖಂಡಿತ ಅದರಿಂದ ಫಲ ಸಿಗ್ತದೆ. ಇಷ್ಟು ವರ್ಷದಲ್ಲಿ ನಾವು ನಂಬಿಕೊಂಡು ಬಂದಿದ್ದೇವೆ. ನಮ್ಮ ಮಕ್ಕಳು ಎಲ್ರಿಗೂ ದೈವ ಯಾವತ್ತೂ ನಮ್ಮನ್ನು ಕೈ ಬಿಟ್ಟು ಹಾಕಲಿಲ್ಲ. ಆದ್ದರಿಂದ ಇದನ್ನೊಂದು ಶ್ರದ್ಧಾ ಭಕ್ತಿಯಿಂದ ನಾವೊಂದು ಈ ಒಂದು ಕೆಲಸ ಕಾರ್ಯಗಳನ್ನು ಈಗ ಎಲ್ಲರ ಒಂದು ಸಹಕಾರದಿಂದ ನಾವು ಮಾಡ್ತಾ ಇದ್ದೇವೆ.
ಪಂಡ ಇಡೀ ಸಾಧಾರಣ ಒಂಜಿ 800 ವರ್ಷದ ಇತಿಹಾಸ ಉಪ್ಪು ಎಂಕ್ಲೆಗ್ ತೆರಿಯಂತೆ ಎಂಕ್ಲ ದುಂಬುರ್ದು ಬೊಕ್ಕಲ ಮುಳ್ಳೆ ಕಾನಡೆ ಪುಟ್ಟುದು ಬಳತನಕುಲು. ಅಂಚನೆ ಇತ್ತೆ ಒಂತೆ ವರ್ಷ ದುಂಬು ಮುಲ್ಪ ಒಂಜಿ ಸಾಣ ಬ್ರಹ್ಮಕಲಶ ಮಾತ ಆಂಡ್. ಅವು ಕರಿದು ಬೊಕ್ಕೊಂಜಿ ಸ್ಥಾನ ಅಷ್ಟಮಂಗಲ ಪ್ರಶ್ನೆ ತೋಜಿನಕ ಬೊಕ್ಕೊಂಜಿ ಸ್ಥಾನ ಮಲರಾಯಗ್ ಒಂಜಿ ಸ್ಥಾನ ಆವೊಡುಂದು ತೋಜಿದ್ ಬತ್ತುಂಡು. ಅಂಚನೆ ಅಲ್ಪ ಈಯೋಡುಗನ ಅವು ಈಯೋಡುಗು 12 ವರ್ಷ ಆವೊಂದು ಬತ್ತುಂಡು. ಅಂಚ ಈಯೋಡುಗು ಆ ಮಲರಾಯನ ಸ್ಥಾನವನ್ನು ಬೇತೆನೆ ಮಲ್ತುದು ಎಲ್ಲಂಜಿ 18ನೇ ತಾರೀಕು ದಾನಿ ಇರ್ತು ಶುರುವಾಂಡ 21 ತಾರೀಕು ಮುಟ್ಟ ಬ್ರಹ್ಮಕಲಶಲ ಬೊಕ್ಕ ನೇಮೋತ್ಸವ ನಡಪೆರೆ ಉಂಡು. ಮಲರಾಯಗ್ ಮೂಲು ಮಲ ಉಂದು ತುಂಬು ಮಲರಾಯನ ತುಂಬು ಇಡೀ ಪುಣ್ಯ ಮಲರಾಯ ಸ್ಥಾನ ಉಂದು. ಮಲರಾಯ ಧೂಮಾವತಿ ಬೊಕ್ಕ ಜಟಧಾರಿ ಒಂಜಿ ಸಂಕಲ್ಪ ಬೊಕ್ಕ ಕುಪ್ಪೆ ಪಂಜುರ್ಲಿ, ವರ್ಣರ ಪಂಜುರ್ಲಿ, ಕಲ್ಲುರ್ಟಿ, ಮುಕಾಂಬಿ ಗುಳಿಗೆ, ಕೊರತ್ತಿ ಬೊಕ್ಕ ಮೊಡಚಾಮುಂಡಿ, ಕಲ್ಲಾಲ್ದ ಗುಳಿಗೆ, ಜಾಗೆದ ಗುಳಿಗೆ ಬೊಕ್ಕ ಕೊರಗಜ್ಜ ಕೊರಗತನಿ ಅಂಚನೆ ಕೊರತ್ತಿ ಬೊಕ್ಕ ಅಂಚನೆ ಬೊಕ್ಕ ಹಿರಿಯಕ್ಲೆಗ್ ಬಳಸುವಂಥ ಕ್ರಮ ಉಂಡು. ಪನ್ಪ ಸೀರೋಡಿ ಎಣ್ಣೆ ಬರಿ ಉಂದು ಅಜ್ಜರ್ನ ಬರಿ ನಂಡ ಎಂಕ್ಲ ಅವು ನಾವೋಡಿ ಎಣ್ಣೆ ಬರಿ ಇಂದ್ ಪನ್ಪೆರ್ ಐಕ್. ಪಂಡ ಪಂಡ ಬೇತೆ ಓಲ್ಲ ಬರಿ ಉಂದು ತೋಜುಜಿ ಮುಟ್ಟ ಬೇತೆ ಇಜ್ಜಿ. ಉಂದುವೇ ಮೊಕಲ್ನ ಒಂಜಿ ಬಾರಿ ತೋಜುಂಡು ನಾವೋಡಿ ಎಣ್ಣೆ ಬರಿ ಇಂದು. ಅವು ಎಂಕಲ್ನ ಎಂಕಲ್ನ ಜಾತಿಡ್ ಬಿಲ್ಲವ ಸಮಾಜದ ನೆಟ್ಟ್ ಅವು 14 ಬರಿಟ್ ಆ ಬರಿಲ ಉಂಡು. ಅತ್ತ 50 ಜನ ಅತ್ತ ಅಂದಾಜು ಉಪ್ಪುಂಡು ಇಡೀ ಕುಟುಂಬಡ್ ನೆಟ್ಟ್ ಸಾನಡ್. ಬೊಕ್ಕ ಮಾತ ಊರ್ದ ಜನಕ್ಕುಲು ಮಾತ ನಿರಕರದಾಗಲು ಮುಲ್ಪದಾಗಲು ಮಾತ ಸೇರ್ತ್ ಮಾತ ನಡಪುನ ಉಂದು ಸ್ಥಾನ. ಈ ಪೊಸ್ತ ಆಪುನೆಗ್ ದುಂಬು ಮುಲ್ಪ ನೇಮ ನಡತುದು ಇಜ್ಜಿ. ಎಂಕ್ ತೆರಿನಾಟ ದುಂಬುರ್ದು ಇಜ್ಜಿ, ಎನ್ನ ಅಜ್ಜೆರ್ನ ಕಾಲೊಡ್ದು ಇಜ್ಜಿ. ಐರ್ದ್ ಬೊಕ್ಕ ಈ ನೇಮ ಮೂಲು ಸ್ಥಾನ ಕಟ್ಟುದು ಐನೆರ್ದ್ ಬೊಕ್ಕ ನೇಮ ಆಯೆರೆ ಶುರು ಆಯಿನಿ. ಐಕ್ ದುಂಬು ತಂಬಿಲ ಪತ್ತನಜೆಗ್ ಒಂಜಿ ತಂಬಿಲ, ದೀಪಾವಳಿಗ್ ಒಂಜಿ ತಂಬಿಲ, ಬೊಕ್ಕ ಚೌತಿಗ್ ಒಂಜಿ ತಂಬಿಲ, ಬೊಕ್ಕ ಅವೇ ಬೊಕ್ಕ ಐಟೆ ಹೋಗಿ ಹಿರಿಯಕ್ಲೆಗ್ ಬಳಸುನ ಮಾತ ಅಂಚ ನಡತೊಂದು ಇತ್ತುಂಡು. ಐರ್ದ್ ಬೊಕ್ಕ ಈ ಪೊಸತ್ ಸಾಣ ಕಟ್ಟುದ ಐನೆರ್ದ್ ಬೊಕ್ಕ ನೇಮ ಶುರುವಾಂಡ್. ಅಂಚ ಅವು 3 ವರ್ಷ ಏಳುಗು ಒಂದು ನಾಲ್ನೇ ಸರ್ತಿ 2017ಗೂ ಫಸ್ಟ್ ನೇಮ ಶುರುವಾಯಿನಿ. ಇತ್ತೆ ಒಂದು ನಾಳೆನ ಅಂದು ನೇಮ ಎಲ್ಲಂಜಿಗೆ.
18ನೇ ತಾರೀಕಿನಿಂದ ಈ ಒಂದು ದೈವಸ್ಥಾನದ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. 18ನೇ ತಾರೀಕಿನ ದಿವಸ 3 ಗಂಟೆಗೆ ನಾವು ಸಿದ್ಧಿವಿನಾಯಕ ಮಂದಿರದಿಂದ ಹೊರೆಕಾಣಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ನಂತರ ಸ್ವಾಮೀಜಿಗಳಿಗೆ ಒಂದು ಪೂರ್ಣಕುಂಭ ಸ್ವಾಗತವನ್ನು ಮಾಡಿ ನಂತರ ಉಗ್ರಾಣ ಮುಹೂರ್ತ ನಡೀಲಿಕ್ಕಿದೆ. ತದನಂತರದಲ್ಲಿ ನಮ್ಮ ಒಂದು ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ಗಣ್ಯಾತಿ ಗಣ್ಯರು ನಮಗೆ ಅತಿಥಿಗಳಾಗಿ ಬರಲಿಕ್ಕೆ ಇದ್ದಾರೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಮತ್ತು ಶಿಲ್ಪಿಗಳಿಂದ ನೂತನ ದೈವಸ್ಥಾನದ ಪರಿಗ್ರಹಣ, ಸಾಮೂಹಿಕ ಪ್ರಾರ್ಥನೆ, ಆಚಾರ್ಯವರಣ, ಪ್ರಸಾದ ಶುದ್ಧಿ, ವಾಸ್ತುಹೋಮ, ವಾಸ್ತುಬಲಿ, ಬಾಲಾಲಯದಲ್ಲಿ ಅನುಜ್ಞಾ ಕಲಶ, ಜಲದಿವಾಸ, ಧಾನ್ಯದಿವಾಸ, ಜೀವೋದ್ವಾಸನೆ, ಕಲಶ ಪ್ರತಿಷ್ಠೆ, ಮಂಡಲ ಕಲಶ ರಚನೆ ಇತ್ಯಾದಿ ವೈದಿಕ ಕಾರ್ಯಕ್ರಮಗಳೆಲ್ಲ ನಡೀಲಿಕ್ಕಿದೆ. ಅದಾದ ನಂತರ 19ನೇ ತಾರೀಕು ಸೋಮವಾರದ ದಿವಸ ಬೆಳಿಗ್ಗೆ 6:30ಕ್ಕೆ ನಮ್ಮಲ್ಲಿ ಗಣಪತಿ ಹೋಮ ಮತ್ತು ಕಲಶ ಪೂಜೆ ನಡೀಲಿಕ್ಕಿದೆ. ನಂತರ ಬೆಳಿಗ್ಗೆ 7:15ರಿಂದ 8:21ರ ಮಕರ ಲಗ್ನ ಸುಮುಹೂರ್ತದಲ್ಲಿ ಪುನರ್ನಾಗ ಪ್ರತಿಷ್ಠೆ ನಡೀಲಿಕ್ಕಿದೆ. ಬೆಳಿಗ್ಗೆ ಗಂಟೆ 10:45ರಿಂದ 11:30ರ ಮೀನಲಗ್ನ ಶುಭ ಮುಹೂರ್ತದಲ್ಲಿ ಶ್ರೀ ಮಲರಾಯಿ ದೈವದ ಪ್ರತಿಷ್ಠೆ ಮತ್ತು ಬ್ರಹ್ಮಕಲಶಾಭಿಷೇಕ ನಿತ್ಯ ನೈಮಿತ್ತಿಕ ನಿರ್ಣಯಗಳು ನಡೀಲಿಕ್ಕಿದೆ. ಅದಾದ ಮೇಲೆ 11:30ಕ್ಕೆ ವೆಂಕಟರಮಣ ದೇವರ ಹರಿಸೇವೆ ಮತ್ತು ದೈವಗಳಿಗೆ ತಂಬಿಲ ಕಾರ್ಯಕ್ರಮ ನಡೀತದೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೀತದೆ. 5 ಗಂಟೆಗೆ ಪರಿವಾರ ದೈವಗಳ ಭಂಡಾರ ಇಳಿಯುವುದು, 6 ಗಂಟೆಗೆ ಸ್ಥಳಗುಳಿಗನ ಕೋಲ, 7 ಗಂಟೆಗೆ ಕಲ್ಲಾಲ್ದ ಗುಳಿಗನ ಕೋಲ, 7:30ಕ್ಕೆ ಗುರು ಹಿರಿಯರಿಗೆ ಬಡಿಸುವುದು, 8 ಗಂಟೆಗೆ ಅನ್ನ ಸಂತರ್ಪಣೆ ನಡೀತದೆ. ಆ ತದನಂತರದಲ್ಲಿ ಮೂಕಾಂಬಿಕ ಗುಳಿಗ ಮತ್ತು ಮೊಡ್ಚಾಮುಂಡಿ ದೈವದ ನೇಮ ನಡೀತದೆ ಮತ್ತು ಪ್ರಸಾದ ವಿತರಣೆ ಆಗಲಿಕ್ಕಿದೆ. 20/1/2026ರ ಮಂಗಳವಾರದಂದು ಬೆಳಿಗ್ಗೆ 8 ಗಂಟೆಗೆ ಶ್ರೀ ಮಲರಾಯಿ ದೈವದ ನೇಮೋತ್ಸವ ನಡೀತದೆ. 2 ಗಂಟೆಗೆ ಸರಿಯಾಗಿ ಶ್ರೀ ಧೂಮಾವತಿ ದೈವದ ನೇಮೋತ್ಸವ ಮತ್ತು ಪ್ರಸಾದ ವಿತರಣೆ ನಡೀತದೆ. 9 ಗಂಟೆಗೆ ವರ್ಣರ ಪಂಜುರ್ಲಿ, ಕುಪ್ಪೆ ಪಂಜುರ್ಲಿ, ಕಲ್ಲುರ್ಟಿ, ಕೊರತಿ ಹಾಗೂ ಕೊರಗತನೆ ದೈವಗಳ ನೇಮೋತ್ಸವ ನಡೀತದೆ. ನಾಡ್ದು ನಡೆಯುವಂಥ ಎಲ್ಲ ಕಾರ್ಯಕ್ರಮದಲ್ಲಿ ಊರವರು, ಪರ ಊರವರು ಮತ್ತು ಕುಟುಂಬದವರು ಎಲ್ಲರೂ ಕೂಡ ಇದನ್ನು ಬಂದು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಟ್ಟು ಒಂದು ಒಗ್ಗಟ್ಟಿನಿಂದ ಆ ಒಂದು ಕಾನ ತರವಾಡಲ್ಲಿ ಒಂದು ದೈವದ ನೇಮೋತ್ಸವ ಬಹಳ ಯಶಸ್ವಿಯಾಗಿ ನಡೆದಿದೆ ಅನ್ನುವಂಥ ಒಂದು ಮಾತಿಗೆ ಪಾತ್ರರಾಗಬೇಕು, ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.